Welcome back to Ayush and Akanksha YouTube channel. ನನ್ನ ಹಿಂದಿನ ವಿಡಿಯೋದಲ್ಲಿ ನಾನು ನನ್ನ ಗಿಡಗಳಿಗೆ ಬಂದಿರುವ ರೋಗ ಹಾಗೂ ಅದಕ್ಕೆ ಯಾವ ರೀತಿಯ ಒಂದು ಸ್ಪ್ರೇಯನ್ನು ಮಾಡಿದ್ದೇನೆ ಅಂತ ತಿಳಿಸಿದ್ದೇನೆ. ಆ ವಿಡಿಯೋಗೆ ಶೋಭಿತಾ ಶೆಟ್ಟಿ ಅವರು ಕಮೆಂಟ್ ಮಾಡಿದ್ದಾರೆ, ಪ್ರಿಸ್ಕ್ರಿಪ್ಷನನ್ನು ಒಮ್ಮೆ ತೋರಿಸಿ ಅಂತ ಕೇಳಿದ್ದಾರೆ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಅದರ ಬಗ್ಗೆ ಮಾಹಿತಿಯನ್ನು ನೀಡ್ತೇನೆ. ನಾನು ಆ ವಿಡಿಯೋದಲ್ಲಿ ಯಾಕೆ ಅದರ ಹೆಸರುಗಳನ್ನು ಹೇಳಲಿಲ್ಲ, ಅದನ್ನು ಯಾಕೆ ಸರಿಯಾಗಿ ತೋರಿಸಿಲ್ಲ ಅಂದರೆ ಅದರ ರಿಸಲ್ಟನ್ನು ನಾನು ನೋಡಿಕೊಂಡೇ ನಿಮಗೆ ಸಜೆಸ್ಟ್ ಮಾಡುವುದು ಒಳ್ಳೆಯದಲ್ವ? ಹಾಗಾಗಿ ನಾನು ಹೆಚ್ಚಿನ ಮಾಹಿತಿಯನ್ನು ನೀಡಿರಲಿಲ್ಲ. ನಾನು ನನ್ನ ಗಿಡಗಳಿಗೆ ಯಾವುದೇ ಒಂದು ಫರ್ಟಿಲೈಸರ್ ಅಥವಾ ಸ್ಪ್ರೇಯನ್ನು ಬಳಸುವಾಗ ನಿಮ್ಮ ಜೊತೆ ನಾನು ಶೇರ್ ಮಾಡಿಕೊಂಡೇ ನಾನು ಬಳಸ್ತೇನೆ. ಅದರ ಹೆಸರನ್ನೆಲ್ಲ ನಿಮಗೆ ಹೇಳ್ತಾ ಇದ್ದೆ, ಅದನ್ನು ಹೇಗೆ ಬಳಸಬಹುದು, ಹಾಗೆ ಅದರ ರೇಟ್ ಎಷ್ಟು ಎಲ್ಲವನ್ನು ನಿಮಗೆ ಹೇಳ್ತಾ ಇದ್ದೆ. ಯಾಕಂದರೆ ನಾನು ಅದನ್ನು ಬಳಸಿದ ನಂತರ ಅದರ ರಿಸಲ್ಟನ್ನು ನೋಡಿಕೊಂಡೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೆ. ಆದರೆ ಮೊನ್ನೆ ಮಾಡಿದಂಥ ಸ್ಪ್ರೇಯ ರಿಸಲ್ಟ್ ಇನ್ನೂ ನನಗೆ ಗೊತ್ತಾಗಲಿಲ್ಲ. ಅದನ್ನು 2 ಬಾರಿ ಸ್ಪ್ರೇ ಮಾಡಿದ ನಂತರವೇ ಅದರ ರಿಸಲ್ಟ್ ನಮಗೆ ಗೊತ್ತಾಗ್ತದೆ. ಗಿಡದಲ್ಲಿ ಈ ರೀತಿಯ ಒಂದು ತೊಂದರೆ ಕಂಡು ಬಂದಾಗ ಕೂಡಲೇ ಅದಕ್ಕೆ ನಾವು ಮೆಡಿಸಿನನ್ನು ಸ್ಪ್ರೇ ಮಾಡಬೇಕು ಅನ್ನುವ ಒಂದು ಉದ್ದೇಶದಿಂದ, ನಿಮ್ಮ ಗಿಡಗಳು ಹಾಳಾಗಬಾರ್ದು ಅನ್ನುವ ಒಂದು ಉದ್ದೇಶದಿಂದ ನಿನ್ನೆ ನಾನು ವಿಡಿಯೋವನ್ನು ಮಾಡಿದ್ದೆ. ನಾನು ಬಳಸಿದಂಥ ಸ್ಪ್ರೇಯ ಒಂದು ರಿಸಲ್ಟನ್ನು ನೋಡಿಕೊಂಡ ನಂತರವೇ ಅದರ ಹೆಸರನ್ನು ನಾನು ನಿಮಗೆ ಸರಿಯಾಗಿ ಹೇಳಬೇಕು, ಅದರ ಎಮೌಂಟನ್ನು ಹೇಳಬೇಕು ಅಂತ ಅಂದುಕೊಂಡಿದ್ದೆ. ನನಗೆ ಕಮೆಂಟ್ನಲ್ಲಿ ಈ ಪ್ರಶ್ನೆಯನ್ನು ಕೇಳಿರುವುದರಿಂದ ನಾನು ಈ ವಿಡಿಯೋದಲ್ಲಿ ಅದರ ಬಗ್ಗೆ ಮಾಹಿತಿಯನ್ನು ನೀಡ್ತೇನೆ. ನಾನು ನನ್ನ ಗಿಡದ ಒಂದು ಫೋಟೋವನ್ನು ತೋರಿಸಿದ್ದೇನೆ, ಹಾಗೆ ಎಲೆಯನ್ನು ತೋರಿಸಿದಾಗ ಅವರು ಈ ಎಲ್ಲ ಮೆಡಿಸಿನನ್ನು ನನಗೆ ಕೊಟ್ಟಿದ್ದರು. ಇವುಗಳ ಹೆಸರನ್ನು ಒಮ್ಮೆ ಹೇಳ್ತೇನೆ ನೋಡಿ. ಟ್ರೈಸೆಲ್ ಪವರ್, ವರದಾನ್, ಚೀನಿಕಮ್, ಪ್ಲೈಟೆಕ್. ಈ 4 ಮೆಡಿಸಿನನ್ನು ಒಟ್ಟಿಗೆ ಹಾಕಿ ನಾನು ಸ್ಪ್ರೇ ಮಾಡಿದ್ದೇನೆ. ಇದು ಟ್ರೈಸೆಲ್ ಪವರ್ ಅಂದರೆ ಯಾವುದಂತ ತೋರಿಸ್ತೇನೆ. ಇದು 25 ml ಅನ್ನು ಹಾಕಬೇಕು ಅಂತ ಹೇಳಿದರು. ನೋಡಿ, ಈ ರೀತಿಯಾಗಿದೆ. ಇದರ ಬೆಲೆ 95 ರೂಪಾಯಿ. ನೋಡಿ, ಇದು ವರದಾನ್ ಅಂತ 25 mlನಷ್ಟು ಹಾಕಲಿಕ್ಕೆ ಹೇಳಿದ್ದಾರೆ. ಇದರ ಬೆಲೆ 65 ರೂಪಾಯಿ. ನಂತರ ಚೀನಿಕಮ್ ಅನ್ನುವಂತಹ ಒಂದು ಪ್ಯಾಕೆಟ್ ಕೊಟ್ಟಿದ್ದಾರೆ. 2 ಪ್ಯಾಕೆಟ್ ಕೊಟ್ಟಿದ್ದರು. ಈಗ ಒಂದು ಪ್ಯಾಕೆಟ್ ಇದೆ, ಒಂದನ್ನು ನಾನು ಮೊನ್ನೆ ಹಾಕಿದ್ದೇನೆ. ಇದು 2 ಪ್ಯಾಕೆಟ್ಗೆ 150 ರೂಪಾಯಿ. ಹಾಗೆ ಇನ್ನೊಂದು ಬ್ಲೈಟೆಕ್ ಅಂತ, ಇದು ಪೌಡರ್. ಇದರ ಅರ್ಧ ಭಾಗದಷ್ಟು ನಾನು ಮೊನ್ನೆ ಹಾಕಿದ್ದೇನೆ, ಇನ್ನೂ ಅರ್ಧ ಭಾಗದಷ್ಟು ಇದೆ, ಮುಂದಿನ ವಾರದಲ್ಲಿ ಹಾಕಬೇಕು. ಇದರ ಬೆಲೆ 100 ರೂಪಾಯಿ. ನಾವು ಅಲ್ಲಿ ಹೋದಾಗ ಅವರು ಈ ರೀತಿಯಾಗಿ ನಮಗೆ ಬರೆದು ಕೊಡ್ತಾರೆ, ನಮಗೆ ಯಾವುದೇ ರೀತಿಯಲ್ಲಿ ಕನ್ಫ್ಯೂಷನ್ ಆಗಬಾರ್ದು ಅಂತ. ಹಾಗೆ 15 ಲೀಟರ್ ನೀರಿಗೆ ಅವರು ಹಾಕಲಿಕ್ಕೆ ಹೇಳಿದ್ದಾರೆ. ಇದನ್ನು ರೋಗ ಬಂದ ಗಿಡಕ್ಕೆ ಮಾತ್ರವಲ್ಲದೆ ಎಲ್ಲ ಗಿಡಕ್ಕೆ ಹಾಕಬೇಕು, ಆಗ ಯಾವುದೇ ಒಂದು ಗಿಡಕ್ಕೆ ಈ ರೀತಿಯ ಪ್ರಾಬ್ಲಮ್ ಬರುವುದಿಲ್ಲ ಅಂತ ಅವರು ಹೇಳಿದ್ದಾರೆ. ಹಾಗೆ ಈ ಗಿಡದ ಬುಡಕ್ಕೆ ಹಾಕುವಂಥ ಫರ್ಟಿಲೈಸರ್ ನೋಡಿ, ಇದರ ಹೆಸರು ಏನಂತ ನನಗೆ ಸರಿಯಾಗಿ ಗೊತ್ತಿಲ್ಲ, ಇಲ್ಲಿ ಬರೆದಿದ್ದಾರೆ, ಅದರ ಪ್ರೊನೌನ್ಸ್ ಹೇಗಂತನೂ ಗೊತ್ತಿಲ್ಲ. ಇದು 1 kgಗೆ 115 ರೂಪಾಯಿ, 2 kgಗೆ 230 ರೂಪಾಯಿ ಆಯಿತು.
ಇದನ್ನು 1 ಸ್ಪೂನ್ನಷ್ಟು ಒಂದು ಗಿಡಕ್ಕೆ ವಾರಕ್ಕೊಮ್ಮೆ ಹಾಕಬೇಕು ಅಂತ ಹೇಳಿದ್ದಾರೆ. ಇದು ಗಿಡಕ್ಕೆ ರೋಗ ಬಂದಿದೆ ಅಂತ ಕೊಟ್ಟಂತಹ ಫರ್ಟಿಲೈಸರ್ ಅಲ್ಲ, ನಾವು 15 ದಿನಕ್ಕೊಮ್ಮೆ ತಿಂಗಳಿಗೊಮ್ಮೆಲ್ಲ ಹಾಕ್ತೇವಲ್ಲ ಆ ರೀತಿಯ ಒಂದು ಫರ್ಟಿಲೈಸರ್. ಇದನ್ನು ನಾನಿನ್ನು ಗಿಡಕ್ಕೆ ಹಾಕಲಿಲ್ಲ, ಯಾಕಂದರೆ ಮೊನ್ನೆ ತಾನೇ ನಾನು ಬೇರೆ ಒಂದು ಫರ್ಟಿಲೈಸರನ್ನು ಹಾಕಿದ್ದೇನೆ. ಇನ್ನು ಮುಂದಿನ ವಾರ ಅಥವಾ 10 ದಿನದಲ್ಲಿ ನಾನು ಇದನ್ನು ಗಿಡಗಳಿಗೆ ಹಾಕ್ತೇನೆ. ಅದರ ರಿಸಲ್ಟನ್ನು ಕೂಡ ನಾನು ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಸ್ಪ್ರೇಯನ್ನು ಹಾಕಿದ 2 ದಿನದಲ್ಲಿ ನನಗೆ ಸ್ವಲ್ಪ ಮಟ್ಟಿಗೆ ಇದರ ರಿಸಲ್ಟ್ ಒಳ್ಳೆಯದಾಗಿ ಕಾಣಿಸ್ತಾ ಇದೆ. ನೋಡಿ, ಎಲೆಗಳು ಸ್ಟ್ರಾಂಗ್ ಆಗಿದೆ. ಈ ರೀತಿ ಹಳದಿ ಬಣ್ಣಕ್ಕೆ ಬಂದಾಗ ಈ ಎಲೆಗಳು ಉದುರಿ ಹೋಗ್ತಾ ಇತ್ತು, ಆದರೆ ಇಲ್ಲಿ ಸ್ಟ್ರಾಂಗ್ ಆಗಿ ನಿಂತಿದೆ. ಹಾಗೆಯೇ ಉಳಿದ ಎಲೆಗಳಿಗೆ ಈ ರೀತಿಯ ಒಂದು ಯೆಲ್ಲೋ ಬಣ್ಣ ಬರಲಿಲ್ಲ. ಇಲ್ಲಾದರೆ ಇಷ್ಟರೊಳಗೆ ಎಲ್ಲ ಎಲೆಗಳು ಹಳದಿ ಬಣ್ಣಕ್ಕೆ ಬಂದು ಉದುರಲಿಕ್ಕೆ ಸ್ಟಾರ್ಟ್ ಆಗ್ತಾ ಇತ್ತು. ಈ ಗಿಡಕ್ಕೆ ನಾನು ಸ್ಪ್ರೇ ಹಾಕುವ ಮೊದಲೇ ಈ ರೋಗ ಬಂದಿತ್ತು. ಹಾಗೆ ಸ್ವಲ್ಪ ಎಲೆಗಳು ಹಳದಿಯಾಗಿ ಇತ್ತು. ಈ ಎಲೆಗಳೆಲ್ಲ ಮೊದಲೇ ಹಳದಿಯಾಗಿತ್ತು. ಇದಕ್ಕೆ ನಾನು ಈಗ ಸ್ಪ್ರೇ ಹಾಕಿದ ನಂತರ ಯಾವುದೇ ಒಂದು ಎಲೆಗಳು ಉದುರಲಿಲ್ಲ. ಹಾಗೆ ಒಂದು ಚಿಗುರು ಬಂದಿದೆ ನೋಡಿ, ಅದು ಏನೂ ಹಾಳಾಗಲಿಲ್ಲ ಇಲ್ಲಿಯ ತನಕ. ಇನ್ನು ಮುಂದೆ ಇದರ ರಿಸಲ್ಟ್ ಹೇಗಾಗ್ತದೆ ಅಂತ ತೋರಿಸ್ತೇನೆ. ನನಗೆ ಸ್ವಲ್ಪ ಮಟ್ಟಿಗೆ ಇದು ಒಳ್ಳೆಯದಾಗಿ ಕಾಣಿಸ್ತಾ ಇದೆ. ಇದರ ಹಿಂದೆ ರೋಗ ಬಂದಂತಹ ಗಿಡದ ಈ ರೀತಿಯ ಹಳದಿ ಬಣ್ಣದ ಎಲೆಗಳು ತುಂಬಾ ಡೆಲಿಕೇಟ್ ಆಗಿತ್ತು, ಅಂದರೆ ಮುಟ್ಟಿದಾಗಲೇ ಅದು ಜೀವ ಇಲ್ಲದಂತೆ ಕಾಣಿಸ್ತಾ ಇತ್ತು. ಇದು ಸ್ವಲ್ಪ ಹಾರ್ಡ್ ಆಗಿದೆ, ಹಾಗಾಗಿ ಏನು ತೊಂದರೆ ಇಲ್ಲ ಅಂತ ಅಂದ್ಕೊಳ್ತೇನೆ. ಹಾಗೆ ಉಳಿದ ಗಿಡಗಳು ನೋಡಿ, ಯಾವುದೇ ಒಂದು ಈಗ ಪ್ರಾಬ್ಲಮ್ ಇಲ್ಲ. ಇನ್ನು ಮುಂದೆ ಏನಾಗ್ತದೆ ಅಂತ ಗೊತ್ತಾಗೋದಿಲ್ಲ. ಈ ಗಿಡದ ಎಲೆ ಮಾತ್ರ ಸ್ವಲ್ಪ ಹಳದಿ ಬಣ್ಣಕ್ಕೆ ಬಂದಿದೆ. ಈ ರೋಗ ಬಂದಾಗ ಸ್ಟಾರ್ಟಿಂಗಲ್ಲಿ ಹೀಗೆ ಸ್ವಲ್ಪ ಎಲೆಗಳು ಮಾತ್ರ ಹಳದಿ ಬಣ್ಣಕ್ಕೆ ಬರ್ತದೆ. ಗಿಡದ ಸ್ವಲ್ಪ ಒಂದು ಭಾಗದಷ್ಟು ಮಾತ್ರ. ಈ ಭಾಗದಲ್ಲಿ ನೋಡಿ ಹಸಿರಾಗಿ ಇರ್ತದೆ. ಇದು ಇದರ ಸ್ಟಾರ್ಟಿಂಗ್ ಸ್ಟೇಜ್ ಆಗಿರ್ತದೆ. ಗಿಡಕ್ಕೆ ಒಂದು ವಾರದ ಹಿಂದೆ ರೋಗ ಬಂತು. ಹಾಗೆ ಈಗ ತೋರಿಸ್ತಾ ಇದ್ದೇನಲ್ಲ, ಈ ಗಿಡಕ್ಕೆ ಮೊನ್ನೆ ಅಷ್ಟೇ ಬಂತು. ಈ ರೀತಿಯ ಒಂದು ರೋಗದ ಲಕ್ಷಣ ಕಂಡ ನಾನು ಮಾರನೇ ದಿನವೇ ಇದಕ್ಕೆ ಸ್ಪ್ರೇಯನ್ನು ಹಾಕಿದ್ದೇನೆ. ಈಗ 4 ದಿನ ಆಗ್ತಾ ಬಂತು. ಇದರ ಎಲೆಗಳು ನೋಡಿ, ಇದಕ್ಕೆ ನಾನು ಕೂಡಲೇ ಸ್ಪ್ರೇಯನ್ನು ಹಾಕಿದ್ದೇನೆ. ಇದರ ಎಲೆಗಳಲ್ಲಿ ಯಾವುದೇ ಒಂದು ಹಳದಿ ಬಣ್ಣದ ಎಲೆಗಳು ಕಾಣಿಸ್ತಾ ಇಲ್ಲ. ನಾನು ಇದಕ್ಕೆ ರೋಗ ಬಂದ ತಕ್ಷಣವೇ ಸ್ಪ್ರೇಯನ್ನು ಹಾಕಿರುವುದರಿಂದ ಸ್ವಲ್ಪ ಕಂಟ್ರೋಲಿಗೆ ಬಂದಿದೆ ಅಂತ ಅಂದ್ಕೊಳ್ತೇನೆ. ಇನ್ನು ಸ್ವಲ್ಪ ದಿನ ನಾನು ಕಾಯಬೇಕಾಗ್ತದೆ ಇದರ ರಿಸಲ್ಟ್ ಹೇಗಿದೆ ಅಂತ ನೋಡಲಿಕ್ಕೆ. ಈಗ ಸದ್ಯಕ್ಕೆ ಈ ಗಿಡಕ್ಕೆ ಏನೂ ಪ್ರಾಬ್ಲಮ್ ಆಗಿಲ್ಲ. ನೋಡಿ, ಇದರ ಎಲೆಯಲ್ಲಿ ನಾನು ಹಾಕಿದಂತಹ ಮೆಡಿಸಿನ್ ನಿಂತಿದೆ ನೋಡಿ. ಈ ರೀತಿ ದಪ್ಪವಾಗಿ ಮೆಡಿಸಿನನ್ನು ಹಾಕಬೇಕು ಅಂತ ಅವರು ಹೇಳಿದ್ದಾರೆ. ಸ್ಪ್ರೇ ಮಾಡುವಾಗ ನಾವು ದಪ್ಪವಾಗಿ ಸ್ಪ್ರೇ ಮಾಡಬೇಕು, ಅದು ಇಳಿದು ಹೋಗಿ ಅದರ ಬುಡಭಾಗದ ತನಕ ಅದು ತಲುಪಬೇಕು ಅಂತ ಹೇಳಿದ್ದಾರೆ. ನಾನು ಅದೇ ರೀತಿಯಲ್ಲಿ ಸ್ಪ್ರೇಯನ್ನು ಮಾಡಿದ್ದೇನೆ. ನಾನು ಎಲ್ಲ ಗಿಡಗಳಿಗೆ ಈ ಸ್ಪ್ರೇಯನ್ನು ಮಾಡಿರುವುದರಿಂದ ನನ್ನ ಉಳಿದ ಗಿಡಗಳು ಕೂಡ ಹೆಲ್ದಿಯಾಗಿ ಕಾಣಿಸ್ತಾ ಇದೆ. ಈಗ ಸದ್ಯಕ್ಕೆ 2 ಗಿಡಕ್ಕೆ ಈ ರೀತಿಯ ಒಂದು ರೋಗ ಬಂದಿದೆ. ಇದರ ಮೊದಲು 4 ಗಿಡ ಸತ್ತು ಹೋಗಿದೆ. ಈಗ 2 ಗಿಡಗಳಲ್ಲಿ ಈ ರೀತಿಯ ಒಂದು ಪ್ರಾಬ್ಲಮ್ ಕಂಡು ಬರ್ತಾ ಇದೆ. ಈಗ ನಾನು ದಿನಕ್ಕೆ 2 ಬಾರಿ ಗಿಡಗಳನ್ನು ಗಮನಿಸ್ತಾ ಇರ್ತೇನೆ. ಬೆಳಗ್ಗೆ ಒಮ್ಮೆ ಮತ್ತು ಸಂಜೆ ಒಮ್ಮೆ ಗಿಡದ ಬುಡಭಾಗವನ್ನು ಗಮನಿಸ್ತಾ ಇರ್ತೇನೆ. ಈಗ ಸದ್ಯಕ್ಕೆ ಬೇರೆ ಗಿಡಗಳಲ್ಲಿ ಈ ರೀತಿಯ ಒಂದು ಪ್ರಾಬ್ಲಮ್ ಕಂಡು ಬಂದಿಲ್ಲ.
ನೀವು ಕೂಡ ಡೈಲಿ ನಿಮ್ಮ ಗಿಡಗಳನ್ನು ಗಮನಿಸ್ತಾ ಇರಿ, ಯಾಕಂದರೆ ಈ ರೀತಿಯ ರೋಗ ಸಡನ್ನಾಗಿ ಬರ್ತದೆ. ಅದಕ್ಕೆ ನಾವು ಕೂಡಲೇ ಮೆಡಿಸಿನನ್ನು ಸ್ಪ್ರೇ ಮಾಡಲೇಬೇಕಾಗ್ತದೆ. ಹಾಗಾಗಿ ನಾವು ಡೈಲಿ ಗಿಡಗಳನ್ನು ಗಮನಿಸ್ತಾ ಇರಬೇಕು. ಸಾಧ್ಯವಾದರೆ ರೋಗ ಬಂದ ಗಿಡವನ್ನು ಬೇರೆ ಗಿಡಗಳಿಂದ ದೂರ ಇಡಿ, ಆಗ ಬೇರೆ ಗಿಡಗಳಿಗೆ ಸ್ಪ್ರೆಡ್ ಆಗುವುದು ಸ್ವಲ್ಪ ಕಡಿಮೆ ಆಗ್ತದೆ. ನಾನು ಒಂದು ಗಿಡವನ್ನು ಮಾತ್ರ ಸ್ವಲ್ಪ ದೂರದಲ್ಲಿಟ್ಟಿದ್ದೇನೆ ನೋಡಿ, ಈ ಗಿಡವನ್ನು ಸ್ವಲ್ಪ ದೂರದಲ್ಲಿಟ್ಟಿದ್ದೇನೆ. ಬೇರೆ ಗಿಡವನ್ನು ಈ ಕಡೆ ತರಲಿಕ್ಕೆ ಆಗಲಿಲ್ಲ, ಒಂದು ಗಿಡವನ್ನು ಮಾತ್ರ ತಂದಿದ್ದೇನೆ ನೋಡಿ. ಈ ಗಿಡಕ್ಕೂ ಕೂಡ ನಾನು ಮೆಡಿಸಿನನ್ನು ಹಾಕಿದ್ದೇನೆ. ನಾನು ಮೆಡಿಸಿನನ್ನು ಹಾಕುವಾಗ ಈ ಒಂದು ಎಲೆ ಹಾಗೂ ಇದು ಹಾಗೇ ಇತ್ತು, ಇವಾಗಲೂ ಕೂಡ ಹಾಗೇ ಇದೆ, ಇದು ಉದುರಿ ಹೋಗಲಿಲ್ಲ. ಹಾಗೆ ಈ ಎಲೆ ಸ್ವಲ್ಪ ಸ್ಟ್ರಾಂಗ್ ಆದ ಹಾಗೆ ಇದೆ. ಗಿಡ ಇಷ್ಟು ಹಾಳಾದಾಗ ನಾವು ಇದಕ್ಕೆ ಸ್ಪ್ರೇ ಮಾಡಿದರೆ ಗಿಡ ಸರಿ ಆಗ್ತದ ಅಂತ ನೋಡುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಅದರ ರಿಸಲ್ಟನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಆಶಾ ಡಿಸೋಜಾ ಅವರು ಕೂಡ ಕಮೆಂಟ್ ಮಾಡಿದ್ದಾರೆ, ಏನಂದರೆ ವರದಾನವನ್ನು ಅವರ ಫರ್ಟಿಲೈಸರ್ ಶಾಪ್ನವರು ಹೂ ಹೆಚ್ಚಾಗಲು ಕೊಟ್ಟಿದ್ದಾರಂತೆ, ಗಿಡದಲ್ಲಿ ಹೆಚ್ಚು ಹೂವಾಗಲು ಈ ವರದಾನನ ಅವರು ಉಪಯೋಗಿಸಿದ್ದಾರಂತೆ, ಇದರಿಂದ ಅವರ ಗಿಡದಲ್ಲಿ ತುಂಬಾ ಹೂವಾಗಿದೆ ಅಂತ ಅವರು ಕಮೆಂಟನ್ನು ಮಾಡಿದ್ದಾರೆ. ಈ ಕಮೆಂಟ್ನಿಂದ ಹೆಚ್ಚಿನ ಜನರಿಗೆ ಹೆಲ್ಪ್ ಆಗಬಹುದು ಅಂತ ಅಂದ್ಕೊಳ್ತೇನೆ. ಆಶಾ ಡಿಸೋಜ ಅವರು ವರದಾನನ್ನು ಅವರ ಗಿಡಗಳಿಗೆ ಬಳಸಿದಾಗ ಯಾವ ರೀತಿಯ ಒಂದು ರಿಸಲ್ಟ್ ಬಂತು ಅಂತ ಅವರ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿದ್ದಾರೆ. ನಿಮಗೆ ಧನ್ಯವಾದಗಳು. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋವನ್ನು ನೋಡ್ತಾ ಇರುವವರು ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾನು ಮತ್ತೆ ಭೇಟಿ ಆಗ್ತೇನೆ. ಧನ್ಯವಾದಗಳು.